ಅದೇ ಹೇಗ್ರಯ್ಯ ನೀವು ಪಬ್ಲಿಕ್ ಅಲ್ಲಿ ನಮಾಜ್ ಮಾಡ್ತೀರಾ? ನೀವು ಇನ್ನೂ ಅದೇ ರೀತಿ ನಮಾಜ್ ಮಾಡಿದ್ರೆ ಬಜರಂಗ ದಳ ಹಸ್ತಕ್ಷೇಪ ಮಾಡ್ಬೇಕಾಗುತ್ತೆ ಅಂತ ಒಂದು ಹಿಂದುತ್ವದಾರಿ ಹೇಳಿದ್ರೆ, ನೀವು ಹಸ್ತಕ್ಷೇಪ ಮಾಡುವಾಗ ನಾವೇನು ಕೈ ಕಟ್ಟಿ ಕುಳಿತಾ ಇರ್ತೀವ ಅಂತ ಇನ್ನೊಬ್ಬ. ಸೊ ಇದೇ ರೀತಿ ಮುಂದುವರಿತಾ ಇದ್ರೆ ಮಂಗಳೂರು ಕರಾವಳಿ ಏನಾಗಬೇಡ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದು ಎಷ್ಟು ದಿನಗಳಾಯ್ತು, ಎಷ್ಟು ವರ್ಷಗಳಿಂದ ನಡೀತಾ ಇದೆ, ಎಷ್ಟು ತಿಂಗಳುಗಳು ಈ ರೀತಿ ನಡೀತಾ ಹೋಗ್ಬೋದು? ಕರಾವಳಿಯಲ್ಲಿ ಮನಃಶಾಂತಿ ಅನ್ನೋದೇ ಇಲ್ವಾ? ಕರಾವಳಿಯ ಜನರಿಗೆ ಸುಖ ಅನ್ನೋದೇ ಬೇಡವಾ? ಇದೇ ರೀತಿ ಧರ್ಮ ಧರ್ಮ ಅಂತ ಹೋರಾಡ್ತಾ ಇದ್ರೆ ಸಾಕ? ಅಥವಾ ಇನ್ನೊಂದು ಧರ್ಮವನ್ನ ಬೊಟ್ಟು ತೋರಿಸ್ತಾ ಇದ್ರೆ ಸಾಕ? ನೀವು ಬೊಟ್ಟು ತೋರಿಸುವಾಗ ನಾವು ಕೈ ಕಟ್ಟಿ ಕುಳಿತುಕೊಳ್ಳಲ್ಲ ಅಂತ ಇನ್ನೊಬ್ಬರಿಂದ ಅದಕ್ಕೆ ಜವಾಬು. ಇವೆಲ್ಲವನ್ನ ಜನತೆ ನೋಡ್ತಾನೆ ಇರ್ಬೇಕಾ? ಸ್ನೇಹಿತರೆ, ಇವತ್ತು ಈ ಒಂದು ವಿಚಾರವಾಗಿ ಮಾತಾಡೋಕೆ ಕಾರಣ ಇದೆ. ಶುಕ್ರವಾರ ದಿನ ನಮಾಜ್ ನಡೆಯುವಂತಹ ಸಂದರ್ಭದಲ್ಲಿ ಏನೋ ಸ್ಥಳ ಇರ್ಲಿಲ್ಲ ಅಂತ ಹೊರಗಡೆ ನಿಂತಿದ್ವಿ ಅಂತ ಮುಸ್ಲಿಂ ಸಮುದಾಯ ಅದಕ್ಕೆ ಜವಾಬು ಕೊಟ್ರೆ, ಇದು ನಿರಂತರವಾಗಿ ನಡೀತಾ ಇದೆ, ಇದು ಇದೇ ರೀತಿ ಮುಂದುವರಿದಲ್ಲಿ ಹಸ್ತಕ್ಷೇಪ ಬಜರಂಗ ದಳದಿಂದ ಆಗುತ್ತೆ ಅಂತ ಶರಣ್ ಪಂಪವೇಲ್ ಅವರು ಹೇಳಿಕೆ ಕೊಡ್ತಾರೆ. ಆ ಒಂದು ಹೇಳಿಕೆಗೆ ಮುಸ್ಲಿಂ ಸಮುದಾಯದಿಂದ ಉತ್ತರ ಬರುತ್ತೆ, ನೀವು ಹಸ್ತಕ್ಷೇಪ ಮಾಡಿದ್ರೆ ಕೈ ಕಟ್ಟಿ ಕುಳಿತುಕೊಳ್ಳೋ ಯುಗ ಅಲ್ಲ ಇದು, ಶಕ್ತವಾಗಿ ಎದುರಿಸ್ತೇವೆ ಅಂತ ಜವಾಬು ನೀಡ್ತಾರೆ. ನೀವು ಅಲ್ಲಿ ಇಲ್ಲಿ ಹೋರಾಡ್ತಾ ಇದ್ರೆ ಇಲ್ಲಿ ಬಲಿಪಶು ಆಗ್ಬೇಕಾದದ್ದು ಯಾರು? ಒಂದು ಸಮುದಾಯದ ವಿರುದ್ಧ ನಿರಂತರವಾಗಿ ಇದೇ ರೀತಿ ಹೋರಾಟಗಳು ಅಥವಾ ಇದೇ ರೀತಿ ಆಕ್ಷೇಪಗಳು ನಡೀತಾನೆ ಇದೆ. ಸಾರ್ವಜನಿಕ ಸ್ಥಳದಲ್ಲಿ ಪ್ರಾರ್ಥನೆಗಳನ್ನ ನಿಷೇಧ ಮಾಡಬೇಕು ಅಂತ ಕೂಗು ಬರ್ತಾನೆ ಇದೆ. ಇವೆಲ್ಲ ನಿಜವಾಗಿ ನಡೀತಾ ಇದೆಯಾ ಅಥವಾ ಒಂದು ಧರ್ಮಕ್ಕೆ ಸೀಮಿತವಾಗಿದೆಯಾ ಅಥವಾ ಎಲ್ಲಾ ಧರ್ಮಗಳು ಏನು ಸಾರ್ವಜನಿಕ ಸ್ಥಳದಲ್ಲಿ ಪ್ರಾರ್ಥನೆಗಳನ್ನ ಮೆರವಣಿಗೆಗಳನ್ನ ಮಾಡ್ಲೇಬಾರ್ದ? ನಮ್ಮ ಕರಾವಳಿಯಲ್ಲಿ ಪ್ರತ್ಯೇಕವಾಗಿ ಯಾವ ವಿಚಾರಧಾರೆಗಳು ನಡೀತಾ ಇದೆ? ಈ ಮೊದಲು ಏನ್ ನಡೀತಾ ಇತ್ತು? ಒಂದು ವಿಚಾರವನ್ನು ನಾವು ನೋಡ್ತಾ ಹೋದ್ರೆ ಎಲ್ಲ ಪ್ರಾಬ್ಲಮ್ಗಳ ಹಿಂದೆ ಒಂದು ಅಜೆಂಡಾ ಇದೆ ಅನ್ನೋದಂತೂ ಸತ್ಯ. ಮೊದಲು ಹಲಾಲ್ ಕಟ್ಟ ವಿಚಾರದಲ್ಲಿ ಬಂತು, ಹಲಾಲ್ ಕಟ್ಟ ಬಹಿಷ್ಕಾರ ಮಾಡಬೇಕು. ನಂತರ ಹಲಾಲ್ ಬಹಿಷ್ಕಾರ ಮಾಡಬೇಕು, ಜಟ್ಕಾ ಕಟ್ಟು ವಿಚಾರ ಬಂತು, ಹಿಜಾಬು ವಿಚಾರ ಬಂತು. ಒಂದು ಧರ್ಮವನ್ನೇ ಕೇಂದ್ರೀಕರಿಸಿ ಆ ಒಂದು ಧರ್ಮವನ್ನ ಸುತ್ತುವರೆದು ಹೊಡೆದು ಹಾಕುವಂತಹ ಪ್ರಯತ್ನಗಳು ನಡೀತಾ ಇದೆ.
ಸೊ ಅದರ ವಿರುದ್ಧವಾಗಿ ಹೇಳಿಕೆಗಳು ಆ ಧರ್ಮದಿಂದ ಬರುತ್ತೆ. ಇಲ್ಲಿ ಜನರಲ್ಲಿ ಕೋಲಾಹಲ ಸೃಷ್ಟಿ ಮಾಡುವಂತಹ ಬಗೆ ಬಗೆಯ ನಾನಾ ರೀತಿಯ, ಮೊದಲೆಲ್ಲ ನಾನಾ ರೀತಿಯ ಸಂಸ್ಕೃತಿ ವೈವಿಧ್ಯಮಯ ನಾಡಾಗಿತ್ತು ನಮ್ಮ ಕರಾವಳಿ. ಆದ್ರೆ ಇವತ್ತು ಧರ್ಮ ದಂಗಲ್ನ ಒಂದು ವೈವಿಧ್ಯಮಯ ರೀತಿಯಲ್ಲಿ ಒಂದು ಏನೋ ಕೂಪವಾಗ್ತಾ ಇದೆ ನಮ್ಮ ಕರಾವಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇವೆಲ್ಲವನ್ನ ತಡೆಯೋದು ಕ್ರಮ ಹೇಗೆ? ಜನಸಾಮಾನ್ಯರಿಂದ ನಾವು ಈ ರೀತಿ ಬೊಬ್ಬೆ ಹಾಕೋದ್ರಿಂದ ಇವೆಲ್ಲವನ್ನ ತಡೆಯೋಕ್ಕಾಗುತ್ತಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕಂತಂದ್ರೆ ಒಂದು ಕಾನೂನು ನಿಯಮ, ಕಠೋರವಾದಂತಹ ಒಂದು ನಿಯಮ ಬರಬೇಕು. ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲಾ ಕಾರ್ಯಕ್ರಮಗಳನ್ನ ರದ್ದುಪಡಿಸುವಂತ ಒಂದು ವಿಚಾರ ಯಾವುದು ಬೇಡ. ಅಥವಾ ಎಲ್ರು ಸೌಹಾರ್ದತೆಯಿಂದ ಏನಾದ್ರೂ ಒಂದು ಧಾರ್ಮಿಕ ಆಚರಣೆ ಬಂದಾಗ ಎಲ್ರು ಒಂದೇ ರೀತಿಯಲ್ಲಿ ಸೌಹಾರ್ದತೆಯಿಂದ ನಡೆಸಿ, ಅದಕ್ಕೆ ಎಲ್ಲಾ ಧರ್ಮಗಳು ಒಂದೇ ರೀತಿಯಲ್ಲಿ ಕೈ ಜೋಡಿಸ್ಬೇಕು. ಇವೆಲ್ಲವನ್ನ ಯಾರು ಮಾಡ್ಬೇಕು? ಖಂಡಿತವಾಗಿಯೂ ರಾಜ್ಯ ಸರ್ಕಾರ ಮೊದಲನೇ ಪ್ರಯತ್ನವನ್ನ ಮಾಡಬೇಕು. ಆಗಿಲ್ಲ ಅಂದ್ರೆ ಕೇಂದ್ರ ಸರ್ಕಾರದಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಗ್ರೀವಾಜ್ಞೆ ಬರಲೇಬೇಕು. ಅಂದ್ರೆ ಯಾವತ್ತೂ ಒಂದು ಧರ್ಮಕ್ಕೆ ಮೀಸಲಿಟ್ಟಂತಹ ಒಂದು ಕಾನೂನು ವ್ಯವಸ್ಥೆ ಇಲ್ಲಿ ಇಲ್ವಲ್ಲ. ಸಂವಿಧಾನದಡಿಯಲ್ಲಿ ಏನು ಜಾರಿಗೊಳಿಸಬೇಕಾಗುತ್ತೆ ಆ ಒಂದು ಕಾನೂನನ್ನ ಜಾರಿಗೊಳಿಸಬೇಕಾಗುತ್ತೆ. ಇಂತಹ ಒಂದು ಪರಿಸ್ಥಿತಿಗಳನ್ನ ನೋಡುವಾಗ ಒಂದು ಲೆಕ್ಕದಲ್ಲಿ ಎನಿಸ್ತಾ ಇದೆ, ಅವತ್ತಿನ ರಾಜ ಆಡಳಿತ ಯಾವ ರೀತಿಯಲ್ಲಿ ಇತ್ತು ಅದೇ ಒಳ್ಳೇದಿತ್ತು. ರಾಜ ಏನು ಹೇಳ್ತಾನೆ ಅದನ್ನ ಕೇಳ್ಕೊಂಡು ತೆಪ್ಪಗೆ ಇರುವಂತಹ ಒಂದು ಪರಿಸ್ಥಿತಿ. ಇವತ್ತು ಪ್ರಜಾಪ್ರಭುತ್ವ ಬಂದಿದೆ. ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಇವಾಗ ಅನುಷ್ಠಾನದಲ್ಲಿದೆ. ಸೊ ಆದ್ರಿಂದಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಆಯಾ ಧರ್ಮಗಳಿಗೂ ಅವರವರ ಧರ್ಮವನ್ನ ಆಚರಿಸುವಂತಹ ಒಂದು ಹಕ್ಕಿದೆ. ಆ ಒಂದು ಹಕ್ಕಿದಂತ ಬ್ಲಾಕ್ ಮಾಡಿಬಿಟ್ಟು, ರೋಡನ್ನ ಬ್ಲಾಕ್ ಮಾಡಿಬಿಟ್ಟು ನೀವು ನಮಾಜ್ ಮಾಡಿ ಅಥವಾ ನೀವು ಪೂಜೆ ಮಾಡಿ ಅಂತ ಹೇಳಕ್ ಆಗಲ್ಲ. ಅದನ್ನ ಅಂಗೀಕಾರ ಮಾಡೋಕ್ಕೂ ಆಗಲ್ಲ. ಇನ್ನೊಬ್ಬರಿಗೆ ತೊಂದರೆ ಆಗದಂತ ರೀತಿಯಲ್ಲಿ ನಿಮ್ಮ ಧರ್ಮವನ್ನ ನೀವು ಅನುಷ್ಠಾನ ಮಾಡಿ. ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ ಅಂದ್ರೆ ಆ ಒಂದು ಪ್ರಕ್ರಿಯೆಯಿಂದ ನೀವು ದೂರ ಇರೋದು ಒಳಿತು ಎಲ್ಲಾ ಧರ್ಮಗಳಿಗೂ. ಆದ್ರೆ ಒಂದು ಧರ್ಮವನ್ನ ಬೊಟ್ಟು ಮಾಡಿ ನೀವು ಅದು ಮಾಡ್ಲೇಬಾರ್ದು, ನಾವಂತೂ ಮಾಡ್ತಾನೆ ಇರ್ತೀವಿ ಅನ್ನೋದು ಸರಿಯಾದ ನಿರ್ಧಾರ ಅಲ್ಲ. ಅಂತಹ ನಾಯಕರನ್ನ ಇವಾಗ ಕರಾವಳಿ ಜನ ಬಹಳಷ್ಟು ವಿಚಾರಗಳಲ್ಲಿ ದೊಣ್ಣೆ ನಾಯಕರನ್ನ ಹೊರಗಿಟ್ಟಾಗಿದೆ. ಬರೀ ಹಿಂದುತ್ವಕ್ಕೋಸ್ಕರ, ಬರೀ ಮುಸ್ಲಿಂ ತತ್ವಕ್ಕೋಸ್ಕರ ಇಲ್ಲಿ ಹೋರಾಡ್ತಾ ಇರುವಂತಹ ನಾಯಕರನ್ನ ಸೈಡ್ ಮಾಡಿ ಆಗಿದೆ. ಆದರೆ ತಮ್ಮ ಅಸ್ತಿತ್ವವನ್ನ ಬೆಳೆಸ್ಲಿಕ್ಕೋಸ್ಕರ ಅವರು ಮತ್ತೆ ಮತ್ತೆ ಬೊಬ್ಬೆ ಹಾಕ್ತಾ ಇದ್ದಾರೆ. ಆದ್ರೆ ಪ್ರಜ್ಞಾವಂತ ಜನರು ಯಾರು ಇದನ್ನ ಕೇಳೋಕೆ ತಯಾರಿಲ್ಲ. ಆದ್ರೆ ಇದೆಷ್ಟು ದಿನ ಅಂತ ಮುಂದುವರಿಯುತ್ತೆ? ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಅಥವಾ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾನೆ ಇರ್ತಾರೆ, ಜನಗಳು ಕೇಳ್ತಾನೆ ಇರ್ತಾರೆ, ಅವರು ಆ ರೀತಿ ಈ ರೀತಿ ಹೊಡೆದಾಡ್ತಾನೆ ಇರ್ತಾರೆ ಅಂದ್ರೆ ಸುಮ್ಮನೆ ಇರಕ್ಕಾಗುತ್ತಾ? ರಾಜ್ಯ ಸರ್ಕಾರ ಘನವೆತ್ತ ಏನು ಗೃಹ ಮಂತ್ರಿ ಇದ್ದಾರೆ, ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸರಿಗೆ ಕಾನೂನನ್ನ ಯಾವ ರೀತಿಯಲ್ಲಿ ಬಳಸ್ಕೋಬೇಕು ಅನ್ನೋದನ್ನ ಮುಕ್ತವಾಗಿ ಹೇಳಿಕೊಡ್ಬೇಕು, ಮುಕ್ತವಾಗಿ ಅವರಿಗೆ ಆ ಒಂದು ವಿಚಾರದಲ್ಲಿ ಅಧಿಕಾರವನ್ನು ಕೊಡ್ಬೇಕು. ಮೊನ್ನೆ ಹರೀಶ್ ಪೂಂಜಾ ವಿಚಾರಕ್ಕೆ ಬಂದಾಗ ಹರೀಶ್ ಪೂಂಜಾ ಏನು ಜೈಲಿಗೆ ಬೆಂಕಿ ಹಾಕ್ತೀನಿ, ಕೋಲರ್ ಪಟ್ಟಿ ಹಿಡಿತೀನಿ, ಯಾರು ನಿಮ್ಮ ಅಪ್ಪ ಅಂತ ಕೇಳ್ತಾ ಹೋದ್ರು. ಸುಮ್ನೆ ಅವರನ್ನ ಬಿಟ್ಟಿದ್ದೆ ತಪ್ಪು. ಯಾಕಂದ್ರೆ ಇಂತಹ ನಾಯಕರನ್ನ ಈ ರೀತಿಯಾಗಿ ಬಿಟ್ರೆ ಮುಂದಿನ ದಿನಗಳಲ್ಲಿ ಹಲವಾರು ನಾಯಕರು ಉದ್ಭವಿಸ್ತಾರೆ, ಹಲವಾರು ಕೊರಳ ಪಟ್ಟಿಗಳನ್ನ ಹಿಡಿಬೇಕಾಗುತ್ತೆ. ಅವೆಲ್ಲವನ್ನ ನೋಡಿ ಮತ್ತೆ ಗೃಹ ಮಂತ್ರಿ, ಗೃಹ ಸಚಿವ ಸುಮ್ಮನೆ ಇರಬೇಕಾಗುತ್ತೆ. ಅಂತಹ ಪರಿಸ್ಥಿತಿಗೆ ಇವತ್ತು ಈ ಒಂದು ಜನತೆಯನ್ನ, ನಾಯಕರನ್ನ ತಳ್ಳಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಇವಾಗ ಪ್ರಸ್ತುತ ಯಾರು ಅಧಿಕಾರದಲ್ಲಿದ್ದಾರೆ ಅವರೇ ಕಾರಣ. ಅವರ ಮೇಲೆ ಬೊಟ್ಟು ಮಾಡ್ಬೇಕಾಗುತ್ತೆ. ರಾಜ್ಯ ಸರ್ಕಾರದಲ್ಲಿ ಒಂದು ಗೃಹ ಇಲಾಖೆ ಇದೆ. ಆ ಗೃಹ ಇಲಾಖೆ ಯಾವ ರೀತಿಯಲ್ಲಿ ಕಾನೂನು ವ್ಯವಸ್ಥೆಯನ್ನ ಜಾರಿಗೊಳಿಸಬೇಕು, ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿಯಲ್ಲಿ ಯಾವ ರೀತಿಯಲ್ಲೆಲ್ಲ ಶಿಕ್ಷೆಗೊಳಪಡಿಸಬೇಕು, ಎಲ್ಲವನ್ನ ಮಾಡ್ಲೇಬೇಕು. ಅದು ಎಷ್ಟೇ ದೊಡ್ಡ ನಾಯಕನಾಗಿರ್ಲಿ, ಇನ್ನು ಸಿದ್ದರಾಮಯ್ಯ ಇರ್ಲಿ, ಡಿ.ಕೆ. ಶಿವಕುಮಾರ್ ಇರ್ಲಿ, ತಪ್ಪು ಮಾಡಿದ್ರೆ ಕೇರಳದ ಒಂದು ವಿಡಿಯೋ ಹರಿದಾಡ್ತಾ ಇದೆ ಇವತ್ತು ಹರೀಶ್ ಪೂಂಜಾ ವಿಚಾರದ ಬೆನ್ನಲ್ಲೇ. ಯಾವ ರೀತಿಯಲ್ಲಿ MP ಅನ್ನ, MP MLA ಯಾರೋ ಗೊತ್ತಿಲ್ಲ, ಅವರನ್ನ ಹಿಡ್ಕೊಂಡು ಹೋಗ್ತಾರೆ ಜೈಲಿಗೆ. ಯಾವ ರೀತಿಯಲ್ಲಿ ಅಂದ್ರೆ ಕಳ್ಳನನ್ನು ಆ ರೀತಿ ಹಿಡ್ಕೊಂಡು ಹೋಗಲ್ಲ. ಯಾಕಂತಂದ್ರೆ ದೊಡ್ಡ ಆವಾಜ್ ಹಾಕ್ದ, ಪೊಲೀಸರನ್ನೇ ಹೀನಾಯವಾಗಿ ಬೈದ. ಏನೂ ಇಲ್ಲ, ನಾಲ್ಕೈದು ಗಾಡಿ ಬಂತು, ನಾಲ್ಕೈದು ಪೊಲೀಸರು ಹಿಡ್ಕೊಂಡು ನಾಯಿ ತರ ದರ ದರ ಅಂತ ಹೇಳ್ಕೊಂಡು ಹೋದ್ರು. ಇದು ಈ ಒಂದು ವ್ಯವಸ್ಥೆ ಕೇರಳದಲ್ಲಿ ಸಾಧ್ಯ ಇದೆ ಅಂದ್ರೆ ಕರ್ನಾಟಕದಲ್ಲೂ ಸಾಧ್ಯ ಆಗ್ಬೇಕು. ಅದೇ ಸಂವಿಧಾನ ಅಲ್ಲಿರೋದು, ಅದೇ ಸಂವಿಧಾನ ಇಲ್ಲೂ ಇರೋದು. ಸೊ ಆದ್ರಿಂದಾಗಿ ಈ ಒಂದು ಎಲ್ಲಾ ಪ್ರಕ್ರಿಯೆಗಳಿಗೆ ನಾಂದಿ ಹಾಡ್ಬೇಕು ಅಂದ್ರೆ, ಕೊನೆಗೊಳಿಸ್ಬೇಕು ಅಂದ್ರೆ ರಾಜ್ಯ ಸರ್ಕಾರ ನಿದ್ದೆಯಿಂದ ಎದ್ದೇಳ್ಬೇಕು. ರಾಜ್ಯ ಸರ್ಕಾರ ತಮ್ಮ ಅಧಿಕಾರವನ್ನ ಯಾವ ರೀತಿಯಲ್ಲಿ ಚಲಾಯಿಸಬೇಕು ಅಂತ ಕಲಿತುಕೊಳ್ಳೇಬೇಕು. ಸಿಕ್ಕಿದವರ ಈ ಪರಮೇಶ್ವರ್ ಅವರ ವಿಚಾರಕ್ಕೆ ಬರುವುದಾದ್ರೆ, ಯಾವ ವಿಚಾರದಲ್ಲೂ, ಎಲ್ಲಾ ವಿಚಾರ, ಒಂದು ಒಂದು ಅಂತಲ್ಲ, ಎಲ್ಲಾ ವಿಚಾರಗಳಲ್ಲೂ ಗೃಹ ಮಂತ್ರಿ ಆಗೋಕೆ ಯೋಗ್ಯ ವ್ಯಕ್ತಿ ಖಂಡಿತವಾಗಿಯೂ ಅಲ್ಲ. ಯೋಗ್ಯ ಮಂತ್ರಿ ಅಲ್ಲ ಅನ್ನೋದಕ್ಕಿಂತಲೂ ಆ ಒಂದು ಸ್ಥಾನಕ್ಕೆ ಅಯೋಗ್ಯ ಅಂತ ಹೇಳ್ಬೇಕು. ಅದೊಂದು ಪರಿಣಾಮಕಾರಿಯಾದಂತಹ ಪದ, ಅಯೋಗ್ಯ. ಸೊ ಅದರಿಂದಾಗಿ ರಾಜ್ಯ ಸರ್ಕಾರ ಇವಾಗ ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮಗಳನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿಗೆ ಬರುವ ಮುನ್ನ ಎಚ್ಚೆತ್ತುಕೊಳ್ಳಿ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.